ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ ಎರಡು. ಇದೇ ಮಾರ್ಚ್ ಮೂರರಂದು ರಾಷ್ಟ್ರೀಯ ಪೋಲಿಯೋ ಲಸಿಕಾ ಕಾರ್ಯಕ್ರಮ ಇರುವುದರಿಂದ ಇದಕ್ಕೆ ಸಂಬಂಧಿಸಿದಂತೆ ಸ್ಥಳೀಯ ಜನರಲ್ಲಿ ಪಲ್ಸ್ ಪೋಲಿಯೋ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಶ್ರೀ ಛಾಯಾದೇವಿ ವಿದ್ಯಾನಿಕೇತನ ಟ್ರಸ್ಟ್ ಮತ್ತು ಶ್ರೀ ಛಾಯಾದೇವಿ ಬಿಎಡ್ ಕಾಲೇಜಿನ ಪ್ರಶಿಕ್ಷಣಾರ್ಥಿಗಳಿಂದ ಅರಿವು ಜಾಥಾ ಕಾರ್ಯಕ್ರಮ ನಡೆಯಿತು. ಜಾಥಾವು ರಾಜೇಂದ್ರ ನಗರದ ಶ್ರೀ ಶನೇಶ್ವರ ಸ್ವಾಮಿ ಆರ್ಚ್ನಿಂದ ಪ್ರಾರಂಭಿಸಿ N G O colony, Kesare bus stop, ನೂರ ಒಂದು Ganapati circle, Shankar nursing home, Ambabhavani ದೇವಸ್ಥಾನದ ವೃತ್ತದ ಮೂಲಕ ಕಾಲೇಜಿನ ಮುಂಭಾಗ ಅಂತ್ಯಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ರಾಜೇಂದ್ರ ನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ನಿಶಾಂತ್, ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಆಂಟೋನಿ ಪಾಲ್ರಾಜ್, ಜಿಲ್ಲಾ ನರ್ಸಿಂಗ್ ಅಧಿಕಾರಿ ಶ್ರೀಮತಿ ಖತೀಜಾ, ಶ್ರೀ ಕಿರಣ್, ನರ್ಸ್ಗಳಾದ ಶ್ರೀಮತಿ ಕವಿತಾ, ಶ್ರೀಮತಿ ವಾಣಿರವರು ಸೇರಿದಂತೆ ಆಶಾ ಕಾರ್ಯಕರ್ತರುಗಳು ಪಾಲ್ಗೊಂಡಿದ್ದರು.
ಮೈಸೂರಿನ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯ ಮೈಸೂರು ಹಾಗೂ ರಾಜೇಂದ್ರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ಮೈಸೂರು ಜಿಲ್ಲಾ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗ ಇವರೆಲ್ಲರ ಸಂಯುಕ್ತ ಆಶ್ರಯದಲ್ಲಿ ನಾಳೆ ರಾಷ್ಟ್ರದಾದ್ಯಂತ ನಡೀತಕ್ಕಂಥ ಈ ಒಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ಏಳು ವರ್ಷಗಳಿಂದ ನಮ್ಮ ಕಾಲೇಜು ಈ ಒಂದು ಸಾಮಾಜಿಕ ಕಾರ್ಯವನ್ನ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇದಕ್ಕೆ ಜಿಲ್ಲಾ ಆರೋಗ್ಯ ಕೇಂದ್ರದ ಪದಾಧಿಕಾರಿಗಳು ಹಾಗೂ ವಿಶೇಷವಾಗಿ ನಮ್ಮ ರಾಜೇಂದ್ರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪದಾಧಿಕಾರಿಗಳು ನಮಗೆ ಸಹಾಯವನ್ನ ಮಾಡ್ತಾ ಇದ್ದಾರೆ. ನಾಳೆ ಈ ಒಂದು ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕಳಕಳಿ ಮನವಿ, ಸೊನ್ನೆಯಿಂದ ಐದು ವರ್ಷದ ಒಳಪಟ್ಟ ಎಲ್ಲ ಮಕ್ಕಳನ್ನ ತಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಈ ಒಂದು ಪಲ್ಸ್ ಪೋಲಿಯೋ ಹಾಕುವ ಬೂತ್ಗಳಿರುವುದರಿಂದ ತಾವು ದಯಮಾಡಿ ಅಲ್ಲಿಗೆ ಕರೆದುಕೊಂಡು ಹೋಗಿ ನಾಳೆ ಈ ಒಂದು ಕಾರ್ಯಕ್ರಮವನ್ನು ಮುಗಿಸಿ. ಯಾಕಂದ್ರೆ ಇಡೀ ದೇಶವನ್ನ ಪೋಲಿಯೋ ಮುಕ್ತ ದೇಶವನ್ನಾಗಿ ಮಾಡಬೇಕು, ನಮ್ಮ ರಾಜ್ಯವನ್ನ ಕೂಡ ಪೋಲಿಯೋ ಮುಕ್ತವನ್ನಾಗಿ ರಾಜ್ಯವನ್ನಾಗಿ ಮಾಡಬೇಕು. ಅದಕ್ಕಾಗಿ ನಾವೆಲ್ಲ ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸೋಣ. ವಿಶೇಷವಾಗಿ ಯುವಕ ಯುವತಿಯರು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಕೆಲಸದ ನಿಮಿತ್ತ ಅವರು ಮರ್ತು ಹೋಗಬಹುದು. ತಾವೆಲ್ಲ ಸಾರ್ವಜನಿಕರು ಕೈ ಜೋಡಿಸಿ ಈ ಐದು ವರ್ಷ ಒಳಪಟ್ಟಂತ ಎಲ್ಲ ಮಕ್ಕಳನ್ನ ನಿಮ್ಮ ಹತ್ತಿರದ, ಇದಲ್ಲದೆ ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ ಹಾಗೂ ಸಿಟಿ ಬಸ್ ಸ್ಟ್ಯಾಂಡ್ ಅಲ್ಲಿ, ಮಾಲ್ಗಳಲ್ಲೂ ಕೂಡ ಈ ಒಂದು ಪಲ್ಸ್ ಪೋಲಿಯೋ ಬೂತ್ಗಳನ್ನ ತೆರೆ ತೆರೆಯಲ್ಪಟ್ಟಿದೆ. ದಯಮಾಡಿ ಇದರ ಸದುಪಯೋಗನ ಉಪಯೋಗಿಸಿಕೊಳ್ಬೇಕಂತೇಳಿ ಸಾರ್ವಜನಿಕರಿಗೆ ಈ ಮೂಲಕವಾಗಿ ತಮ್ಮಲ್ಲಿ ಮನವಿಯನ್ನ ಮಾಡಿಕೊಳ್ತಾ ಇದ್ದೇನೆ.
ಎಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರು ಜನಗಳೆಲ್ಲೋ ಒಂದ್ ಕಡೆ ಅದನ್ನ ನೆಗ್ಲೆಕ್ಟ್ ಮಾಡ್ತಾರ ಅಂತ.
ಸರ್, ಈಗಾಗಲೇ ಸರ್ಕಾರ ರೇಡಿಯೋದಲ್ಲಿ ಅನೌನ್ಸ್ ಮಾಡ್ತಾ ಇದೆ, ಟಿವಿಯಲ್ಲೂ ಕೂಡ ತರ್ತಾ ಇದೆ. ಇದಲ್ಲದೆ ತಾವು ಮಾಧ್ಯಮದವರು ಕೂಡ ಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ತರ್ತಾ ಇದೆ. ಇದು ನನ್ನ ಮನೆಯ ಮಗುವಿನ ಆರೋಗ್ಯ ನಾನು ಗಮನ ಹರಿಸ್ಕೊಳ್ಬೇಕು. ಹಾಗಾಗಿ ಅಂಥದ್ದೊಂದು ಉದ್ದೇಶವನ್ನು ಇಟ್ಕೊಂಡಿದ್ದೆ ಆದ್ರೆ ಬಹುಶಃ ಖಂಡಿತವಾಗಿ ಈ ಕಾರ್ಯದಲ್ಲಿ ಎಲ್ಲರೂ ಭಾಗವಹಿಸಬಹುದು. ಇದು ಮೂರು ದಿನ ಇರ್ತದೆ. ನಾಳೆ ಬೂತ್ ಮಟ್ಟದಲ್ಲಿ ಹಾಕ್ತಾರೆ ಅಂತ ಈಗಾಗಲೇ ವೈದ್ಯಾಧಿಕಾರಿ ಹೇಳಿದ್ದಾರೆ. ನಾಡಿದ್ದು ಮನೆ ಮನೆಗೆ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕೇಂದ್ರದ ಮೇಡಮ್ಗಳು ಕೂಡ ಮನೆ ಮನೆಗೆ ಬರ್ತಕ್ಕಂಥ ಕಾರ್ಯಕ್ರಮ ಎರಡು ದಿನ ಹಮ್ಮಿಕೊಂಡಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಡಾಕ್ಟರ್ ನಿಶಾಂತ್ ರವರು, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ರಾಜನಗರ ವೈದ್ಯಾಧಿಕಾರಿಗಳು, ಹಾಗೂ ಶ್ರೀಮತಿ ಖತಿಜಾರವರು ಡಿಸ್ಟ್ರಿಕ್ಟ್ ನರ್ಸಿಂಗ್ ಆಫೀಸರ್, ಹಾಗೂ ಕಿರಣ್ ರವರು ಇಮ್ಯುನೈಸರ್ ಸೂಪರ್ವೈಸರ್, ಹಾಗೂ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ನರ್ಸ್ ಆಗಿರ್ತಕ್ಕಂಥ ಶ್ರೀಮತಿ ವಾಣಿಯವರು, ಶ್ರೀಮತಿ ಕವಿತಾರವರು, ಹಾಗೂ ಈ ಕಾರ್ಯಕ್ರಮದ ಜಾಥದ ಉಸ್ತುವಾರಿ ವಹಿಸಿಕೊಂಡಿರ್ತಕ್ಕಂಥ ಸಹ ಪ್ರಾಧ್ಯಾಪಕರಾದ ಉಮೇಶ್ ರವರು, ಎಲ್ಲ ನನ್ನ ಸಹೋದರಿ ಸಮಿತರು ವಿಶೇಷವಾಗಿ ಪ್ರಶಿಕ್ಷಣಾರ್ಥಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ದಯಮಾಡಿ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ ಸಾರ್ವಜನಿಕರು ಮತ್ತು ವಿಶೇಷವಾಗಿ ತಂದೆ ತಾಯಿಗಳು, ನಾಳೆ ಭಾನುವಾರ ರಜಾ ಅಂತಾನೆ ಭಾನುವಾರ ಇಟ್ಟಿದ್ದಾರೆ. ಇದು ಪ್ರತಿ ವರ್ಷ ಮಾರ್ಚ್ ಮೂರನೇ ತಾರೀಕು ದೇಶದಾದ್ಯಂತ ಇದೇ ಮೊದಲನೇ ಭಾನುವಾರ, ಮಾರ್ಚ್ ಮೊದಲನೇ ಭಾನುವಾರ ನಡ್ಕೊಂಡು ಬರ್ತಾ ಇದೆ. ತಾವೆಲ್ಲ ಕೂಡ ಇದರಲ್ಲಿ ಭಾಗವಹಿಸಿ ಈ ದೇಶವನ್ನ, ರಾಜ್ಯವನ್ನ ಪೋಲಿಯೋ ಮುಕ್ತ ರಾಜ್ಯವನ್ನು ಮಾಡಲಿಕ್ಕೆ ನನ್ನ ಕುಟುಂಬ, ನನ್ನ ಕೈಲಾದ ಸಹಾಯ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಸರ್ ಖಂಡಿತ ಈ ಕಾರ್ಯ ಯಶಸ್ವಿ ಆಗ್ತದೆ.
ಪೋಲಿಯೋ ಜೀವನವೆಲ್ಲ ಜಾಲಿಯೋ, ಎರಡು ಹನಿ ಪೋಲಿಯೋ ಹಾಕಿಸಿ ಹಾಕಿಸಿ ಪೋಲಿಯೋ ಹಾಕಿಸಿ.
ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಒಂದು ವರ್ಷ ಮಾತ್ರ ಇದು ನಡೆದಿಲ್ಲ, ಇಲ್ಲ ಅಂತಂದ್ರೆ ಪ್ರತಿ ವರ್ಷ ಕೂಡ ನಡೀತಾ ಇತ್ತು. ಎಲ್ಲಾ ಮಕ್ಕಳಿಗೂ ಕೂಡ ಸೊನ್ನೆಯಿಂದ ಐದು ವರ್ಷದ ಏನ್ ಮಕ್ಕಳಿದ್ದಾರೆ ಆ ಮಕ್ಕಳೆಲ್ಲರಿಗೂ ಕೂಡ ಎರಡು ಹನಿ ಡ್ರಾಪ್ಸ್ ಹಾಕುವುದರ ಮೂಲಕ ಆ ಮಕ್ಕಳು ಯಾವುದೇ ಅವರ ದೈಹಿಕ ಅಂಗಹೀನತೆಯಿಂದ ಬಳಲುವುದರಿಂದ ತಪ್ಪಿಸಲು ಈ ಈ ಇದನ್ನ ಹಾಕಲಾಗ್ತಾ ಇದೆ. ಪೋಲಿಯೋ ಹನಿನ ಎರಡು ಡ್ರಾಪ್ಸ್ ಹಾಕಿಸುವುದರಿಂದ ನಾವು ಪೋಲಿಯೋ ಕಾಯಿಲೆ ಹರಡುವುದನ್ನು ತಪ್ಪಿಸಬಹುದು. ಇದು ಈಗ ಈಗಾಗಲೇ ಇದನ್ನ ಇರಾಡಿಕೇಶನ್ ಮಾಡಿದೀವಿ. ಆದ್ರೂ ಕೂಡ ನಮ್ಮ ಹತ್ತಿರದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಪೋಲಿಯೋ ಇರುವುದರಿಂದ ನಮ್ಮ ರಾಷ್ಟ್ರದಲ್ಲೂ ಕೂಡ ಇದನ್ನ ಮಾಡಲಾಗ್ತಾ ಇದೆ. ಹಾಗೆಯೇ ನಾವು ಜಿಲ್ಲೆಯಿಂದ ಒಟ್ಟು ಸಾವಿರದ ಆರುನೂರ ಇಪ್ಪತ್ತೊಂದು ಬೂತ್ಗಳನ್ನು ನಾವು ಆಯೋಜಿಸಿದ್ದು. ಇದರಲ್ಲಿ ಸುಮಾರು ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಮುನ್ನೂರ ಐವತ್ತೊಂದು ಮಕ್ಕಳಿಗೆ ಒಟ್ಟಿಗೆ ನಾವು ಪೋಲಿಯೋ ಹನಿಯನ್ನ ಹಾಕುತ್ತಾ ಇದ್ದೀವಿ. ಅದೇ ತರ ಪ್ರತಿಯೊಬ್ಬರು ಕೂಡ ತಾವು ಎಲ್ರಿಗೂ ಹೇಳಿ, ಯಾವುದೇ ಒಂದು ಮಕ್ಕಳು ಕೂಡ ಸೊನ್ನೆಯಿಂದ ಐದು ವರ್ಷದ ಮಕ್ಕಳು ಪೋಲಿಯೋದಿಂದ ವಂಚಿತರಾಗದಂತೆ ನೋಡ್ಕೊಳ್ಳಿ. ನೀವು ಶಾಲೆಗಳಲ್ಲಿ ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ಕೂಡ ಪೋಲಿಯೋ ದಿನ ಏನಿದೆ ಈಗ ಭಾನುವಾರ ದಿನ, ಅದೇ ದಿನ ಬಂದು ಹಾಕಿಸ್ಕೊಳ್ಳೋಕೆ ಆದಷ್ಟು ನೀವು ಮನವೊಲಿಸಿ.
ಇನ್ನು ನಾಲ್ಕು ದಿನ ಕೂಡ ಈ ಸ್ಥಿತಿಯಲ್ಲಿ ನಡೀತಾ ಇರುತ್ತೆ. ಆದ್ರೂ ಮೊದಲನೇ ದಿನ ಎಲ್ಲರೂ ಬಂದು ಬೂತ್ ನಲ್ಲಿ ಹಾಕಿಸ್ಕೊಳ್ಳೋಕೆ ನೀವು ಮನವೊಲಿಸ್ತೀನಿ. Thank you.
ಟ್ರಸ್ಟ್ನವರಿಗೂ ಮತ್ತು ಎಲ್ಲ ಪ್ರಾಧ್ಯಾಪಕರಿಗೂ ಹಾಗೂ ವಿದ್ಯಾರ್ಥಿನಿಯರಿಗೂ ವಿದ್ಯಾರ್ಥಿಗಳಿಗೂ ಸ್ವಾಗತವನ್ನು ಕೋರ್ತಾ ನಮ್ಮ ಪರವಾಗಿ, ಪಿ ಎಚ್ ಸಿಯ ಪರವಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಬಗ್ಗೆ ಡಿ ಎನ್ ಒ ಮೇಡಮ್ ರವರು ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಮ್ಮ ಇಡೀ ಭಾರತ ದೇಶದಲ್ಲಿ ಒಂದೇ ದಿನದಲ್ಲಿ ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮವು ನಡೀತಾ ಇರುತ್ತೆ. ಸೊನ್ನೆಯಿಂದ ಐದು ವರ್ಷದ ಒಳಗಿನ ಎಲ್ಲಾ ಮಕ್ಕಳಿಗೂ ಸಮೇತ ಪೋಲಿಯೋ ಲಸಿಕೆಯನ್ನು ಹಾಕುವುದರ ಮೂಲಕ ಪೋಲಿಯೋ ನಿರ್ಮೂಲನಾ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಸಹಭಾಗಿತ್ವವನ್ನ ತೋರಿಸುವಂತದ್ದು ಮತ್ತು ಪೋಲಿಯೋ ನಿರ್ಮೂಲನೆ ಮಾಡುವಲ್ಲಿ ಗಮನ ಸೆಳೆಯುವಂತದ್ದನ್ನ ಇವಾಗ ಒಂದು ಜಾಥಾ ಮುಖಾಂತರ ನಾವು ಎಲ್ಲರಿಗೂ ತಿಳಿಸುವಂತ ವಿಷಯವನ್ನ ಮಾಡ್ತಾ ಇದ್ದೀವಿ. ಹಾಗೆಯೇ ನಮ್ಮ ರಾಜೇಂದ್ರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಒಟ್ಟು ಹತ್ತೊಂಬತ್ತು ಬೂತುಗಳು ಈ ವ್ಯಾಪ್ತಿಯಲ್ಲಿ ಇರುವುದರಿಂದ ಎಲ್ಲಾ ಮಕ್ಕಳಿಗೂ ಸ್ಥಳೀಯವಾಗಿ ಅಲ್ಲಿಯೇ ಕರ್ಕೊಂಡು ಹೋಗಿ ಭಾನುವಾರದ ದಿನವೇ, ದಯವಿಟ್ಟು ಇದೊಂದನ್ನ ಎಲ್ಲರೂ ಮನವರಿಕೆ ಮಾಡ್ಕೊಳ್ಳಿ, ಭಾನುವಾರದ ದಿನವೇ ಪೋಲಿಯೋ ಲಸಿಕೆಯನ್ನ ಹಾಕಿಸಿಕೊಳ್ಳುವಂತೆ ನಮ್ಮ ಪರವಾಗಿ ನಿಮ್ಮನ್ನ ವಿನಂತಿಸಿಕೊಳ್ಳುತ್ತಿದ್ದೇವೆ. ಸಾರ್ವಜನಿಕರೇ, ರಾಜೇಂದ್ರ ನಗರದ ಸಾರ್ವಜನಿಕರೇ, ಆದಷ್ಟು ಭಾನುವಾರದ ದಿನವೇ ಬಂದು ಪೋಲಿಯೋ ಲಸಿಕೆಯನ್ನು ತಮ್ಮ ಮಕ್ಕಳಿಗೆ ಹಾಕಿಸಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.